ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತೆಂಗಿನ ಚಿಪ್ಪನ್ನು ಬಳಸ್ಕೊಂಡು ಯಾವ ಥರ ಹೇರ್ ಕಲರ್ನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
ಈ ತೆಂಗಿನ ಚಿಪ್ಪನ್ನು ತಗೊಂಡು ನಾವು ಅದನ್ನ ಚೆನ್ನಾಗಿ ಸುಡಬೇಕು. ಒಲೆ ಇದ್ದರೆ ಒಲೆಯಲ್ಲಿ ಸುಟ್ರೂ ಚೆನ್ನಾಗಾಗುತ್ತೆ. ನಾನಿಲ್ಲಿ ಗ್ಯಾಸ್ ಸ್ಟೋವ್ ಮೇಲೆ ಸುಡ್ತಾ ಇದ್ದೀನಿ ನೋಡಿಲ್ಲಿ. ಈ ಥರ ಅದನ್ನ ಚೆನ್ನಾಗಿ ಸುಡಬೇಕು.
ಈ ತೆಂಗಿನ ಚಿಪ್ಪಿನಿಂದ ನಾವು ಹೇರ್ ಕಲರ್ ಮಾಡ್ಕೊಳ್ಳೋದ್ರಿಂದ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇದು ನೈಸರ್ಗಿಕವಾಗಿ ನಮ್ಮ ಮನೆಯಲ್ಲೇ ತಯಾರು ಮಾಡೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಕಣ್ಣಿಗೆ ಎಫೆಕ್ಟ್ ಆಗೋದಿಲ್ಲ. ಈ ತೆಂಗಿನ ಚಿಪ್ಪನ್ನು ಬಳಸೋದ್ರಿಂದ ಡ್ಯಾಂಡ್ರಫ್ಗಳು ಕಡಿಮೆ ಆಗುತ್ತೆ, ಹೇರ್ ಫಾಲ್ ಅಂತೂ ತುಂಬಾ ಕಡಿಮೆ ಆಗುತ್ತೆ, ಸ್ಕಾಲ್ಪ್ ತುರಿಕೆ ಸಹ ಕಡಿಮೆ ಆಗುತ್ತೆ. ಇದರಿಂದ ಈ ತೆಂಗಿನ ಚಿಪ್ಪಿಂದ ಇಷ್ಟೆಲ್ಲ ಸಹಾಯ ಇದೆ. ಈಗ ಇದು ಚೆನ್ನಾಗಿ ಸುಟ್ಟಿದೆ. ಇದನ್ನೇ ನಾವು ಒಂದು ಪ್ಲೇಟ್ಗೆ ತಕ್ಕೊಳ್ಳೋಣ. ನಾವು ಸುಟ್ಟಿಟ್ಟಿರೋ ತೆಂಗಿನ ಚಿಪ್ಪನ್ನು ಈ ಥರ ಒಂದು ಕಡ್ಬದ ಕಲ್ಲು ತೊಗೊಂಡು ಅದಕ್ಕೆ ಹಾಕಿ ಸಣ್ಣಗೆ ಪುಡಿ ಮಾಡಬೇಕು. ಇದನ್ನ ನಾವು ಮಿಕ್ಸಿಗಾದರೂ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಇದೀಗ ಪೌಡ್ರ್ ಆಗಿದೆ. ಇದನ್ನ ನಾವು ಒಂದು ಬೌಲ್ಗೆ ತಕ್ಕೋಬೇಕು. ಈ ಥರ ಒಂದು ಬೌಲ್ಗೆ ತಕ್ಕೊಂಡು ಇದನ್ನ ನಾವು ಸೈಡ್ಗೆ ಎತ್ತಿಟ್ಕೋಬೇಕು. ಈಗ ನಾವು ಒಂದು ಲವಳಸರದ ಎಸಳನ್ನು ಕಿತ್ಕೊಂಬಂದು ಅದನ್ನ ನಾವು ಚೆನ್ನಾಗಿ ತೊಳ್ಕೊಂಡು ಅದರಲ್ಲಿರೋ ಮುಳ್ಳುಗಳನ್ನೆಲ್ಲ ತೆಗೆದು ಅದರ ಸಿಪ್ಪೆನೆಲ್ಲ ಬಿಡಿಸ್ಕೋಬೇಕು. ಹೆಸರೇ ಹೇಳುವ ಹಾಗೆ ಈ ಲೋಳೆ ಸರದಲ್ಲಿ ಲೋಳೆ ಥರ ಜಾಸ್ತಿನೇ ಇರುತ್ತೆ. ಆ ಲೋಳೆ ಥರದನ್ನು ತಕ್ಕೊಂಡು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈ ಥರ ಒಂದು ಪ್ಲೇಟಲ್ಲಿ ಎಲ್ಲ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಈ ಲೋಳೆ ಸರನ್ನು ಹಾಕಿ ಈ ಲೋಳೆ ಸರದಲ್ಲಿ ಪೋಷಕಾಂಶಗಳು, ಖನಿಜಾಂಶಗಳು ಹೆಚ್ಚಾಗಿವೆ, ಅಮೈನೋ ಆ್ಯಸಿಡ್ಗಳು ಇದೆ. ಇದು ಕೂದಲಿಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು.
ಗ್ರೈಂಡ್ ಮಾಡ್ಕೊಂಬಂದಿರೋ ಲೋಳೆ ಸರನ ಪುಡಿ ಮಾಡಿಟ್ಕೊಂಡಿರೋ ತೆಂಗಿನ ಚಿಪ್ಪಿಗೆ ಹಾಕಿ ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ನಮ್ಮ ಹೇರ್ಗೆ ಅಪ್ಲೈ ಮಾಡ್ಕೋಬೇಕು. ಈ ಥರ ಹೇರ್ ಕಲರ್ನ ನಾವು ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರನಾದ ಸೈಡ್ ಎಫೆಕ್ಟ್ಸು ಇರೋದಿಲ್ಲ ಮತ್ತು ಯಾವುದೇ ಥರನಾದ ಖರ್ಚು ಇರೋದಿಲ್ಲ. ನೀವು ಅದಕ್ಕಾಗಿ ಇದನ್ನ ಟ್ರೈ ಮಾಡಿ, ಹೇರ್ ಫಾಲು ಆಗೋದಿಲ್ಲ. ಇದನ್ನ 15 ದಿನಕ್ಕೆ ಒಂದು ಸಾರಿ ಅಥವಾ ವಾರಕ್ಕೆ ಒಂದು ಸಾರಿ ನಿಮಗೆ ಟೈಮ್ ಇದ್ದರೆ ಮಾಡ್ಕೋಬೋದು. ಇಲ್ಲ 15 ದಿನಕ್ಕೆ ಒಂದು ಸಾರಿನಾದರೂ ಹಚ್ಕೊಂಡ್ರೆ ನಿಮ್ಮ ಕೂದಲು ಕಪ್ಪಾಗ್ತವೆ. ಸುಮ್ಮನೆ ದುಡ್ಡು ಖರ್ಚು ಮಾಡಿ ಹೇರ್ ಕಲರ್ ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಸಿಗೋ ಫ್ರೀ ಐಟಮ್ಸ್ಗಳನ್ನ ತೊಗೊಂಡು ನಾವು ನಮ್ಮ ಹೇರ್ನ ಕಲರ್ ಮಾಡ್ಕೋಬೋದು. ಇದು ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಬಜೆಟ್ ಫ್ರೆಂಡ್ಲಿನೂ ಆಗಿರುತ್ತೆ. ಹಾಗಾಗಿ ಈ ಥರ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೋಬೇಕು. ಇದು ಆ್ಯಕ್ಚುಲಿ ಹೇರ್ ಕಲರ್ ಈ ಥರ ರೆಡಿ ಆಗಿದೆ. ಇದನ್ನ ನಾವು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಮಿಶ್ರಣವನ್ನು ನಾವು ಈಗ ನಮ್ಮ ಹೇರ್, ನಮ್ಮ ಕೂದಲಿನ ಬುಡಕ್ಕೆ ಬೇರುಗಳಿಗೆ ಹೋಗಿ ಮುಟ್ಟೋ ಹಾಗೆ ನಾವು ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕು. ಈ ಥರ ಕೂದಲುಗಳನ್ನು ನಾವು ಬೇರ್ಪಡಿಸಿ ಬೇರ್ಪಡಿಸಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಈ ಥರ ಹಚ್ಚೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತದೆ. ಈ ತೆಂಗಿನ ಚಿಪ್ಪು ತುಂಬ ಉಪಯೋಗವಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.